ಅಧ್ಯಯನ ಮಾಡಲಿಕ್ಕೆ
ಇನ್ನೊಂದು ಸಮಿತಿಯನ್ನ ರಚನೆ ಮಾಡ್ತೀರಾ?
ಪುನರ್ ಪರಿಶೀಲನೆ ಮಾಡ್ಲಿಕ್ಕೆ ಏನಾದ್ರು ಒಂದು ಸಮಿತಿ ಮಾಡಿ ಅಂತ ಹೇಳಿ.
ಮಾಡ್ತೇವೆ ಮಾಡ್ತೇವೆ ಮಾಡ್ತೇವೆ
ಮಾಡಕ್ಕೆ ಒತ್ತಾಯಿಸ್ತೀರಾ?
ಮಾಡ್ತೇವೆ ಮತ್ತೆಲ್ಲ ಹೇಳ್ತೀನಿ.
ಹಾಗೆ ಸಿದ್ಧಗಂಗಾ ಶ್ರೀಗಳು ಹೇಳಿದರೆ ನನ್ನನ್ನು ಸರ್ವೇನೆ ಮಾಡಿಲ್ಲ ಅಂತ, ನನ್ನನ್ನು ಸರ್ವೇನೆ ಮಾಡಿಲ್ಲ ಬಂದಿ ಅಂತ.
ಹ್ಞೂ
ಅಂದ್ರೆ ಸರ್ವೆ ಮಾಡಿರೋದು ಸರಿ ಇಲ್ಲ ಶ್ರೀಗಳು ಹೇಳ್ತಾ ಇದಾರೆ, ನಮ್ಗೇನ್ ಬಂದು ಏನು ಕೇಳಿಲ್ಲ, ಸರ್ವೆ ಮಾಡಿಲ್ಲ ಅಂತ.
ಸರ್, ನೀವು ಹಿಂದೆ ಒಂದು
ಹಾಂ, ಅದೇ
ಸರ್, ನೀವು ಹಿಂದೆ ಒಂದ್ ಮಾತು ಹೇಳಿದ್ರಿ, ತುಂಬಾ ಜನರ ಮನೆಗೆ ಹೋಗೇ ಇಲ್ಲ. ಒಂದೇ ಹಿಂದೆ ಒಂದ್ ಮಾತು ಹೇಳಿದ್ರಿ, ತುಂಬಾ ಜನರ ಮನೆಗೆ ಹೋಗೇ ಇಲ್ಲ ಸರ್ವೆ ಮಾಡೋಕೆ, ಮನೆಯಲ್ಲೇ ಕೂತ್ ಬರ್ದಿದ್ದಾರೆ ಅಂತ.
ಮನೆ ಕೂತ್ಕೊಂಡು ಬರ್ತಾರೆ. ಹೌದು, ಈಗಲೇ ಅದನ್ನೇ ಹೇಳ್ತೇನೆ.
ಈಗಲೂ ಮನೇಲಿ ಕೂತ ಬರ್ದಿದ್ದಾರೆ ಅಂತ ಹೇಳ್ತಾರೆ ಸರ್.
ಹೌದೌದು ಹೌದು.
ಅಂದ್ರೆ ಜಯಪ್ರಕಾಶ್ ಹೆಗಡೆ ಅವರು ಮನೇಲಿ ಕುತ್ಕೊಂಡು ರೆಡಿ ಮಾಡಿದಾರಂತನಾ ಸರ್?
ಹಿಂದೆ
ಹ್ಞೂ
ಜಯಪ್ರಕಾಶ್ ಹೆಗಡೆ ಅವರು
ಯಾರು?
ಜಯಪ್ರಕಾಶ್ ಹೆಗಡೆ ಅವ್ರ ಮನೇಲಿ ಕೂತ್ ಮಾಡಿದಾರೆ ಸರ್, ಕಾಂತರಾಜ್ ಅವ್ರು ಕೂತ್ ಮಾಡೋರು
ಅಲ್ಲ, ಕಾಂತರಾಜವ್ರ ಕಾಲದಾಗ 9 ವರ್ಷದ್ದು ಇವ್ರು ಬರೀ ಇದು ಹ್ಯಾಂಡ್ ಓವರ್ ಇದು.
ಈಗ ಲೋಕಸಭೆ ಮುಂಚೆನೆ ಈಗ ವರದಿ ತಗೊಂಡಿದ್ದಾರೆ. ಚುನಾವಣೆ ಮೇಲೆ ಪರಿಣಾಮ ಬೀರುತ್ತಾ? ಹಿಂದೆ ಹಿಂಗೆ ಪ್ರತ್ಯೇಕ ಧರ್ಮ ಹೋರಾಟಕ್ಕೆ ಹೋಗಿ ಬಹಳ ಹೊಡೆತ ತಿಂದಿದ್ ಕಾಂಗ್ರೆಸ್, ಈಗೇನಂತೀರಿ?
ಅದೇ ಗುಣಂಕುಷ್ಟವಾಗಿ ಹೇಳಕ್ ಹೋಗೋದಿಲ್ಲ.
ಹಿನ್ನಡೆ ಆಗತ್ತಾ ಅಥವಾ ಎಲೆಕ್ಷನ್ ಅಲ್ಲಿ ಸಮಸ್ಯೆ ಆಗತ್ತಾ ಇದು?
ಅದು ಈಗ ನಾನು ಹೇಳಕ್ ಹೋಗಲ್ಲ, ಅದು
ಸರ್ ಹಾಗಲ್ಲ ಸರ್, ಹಿಂದೆ ವೀರಶೈವ ಲಿಂಗಾಯತ್
ಅದು ನಿಮಗೆ ಬಿಡ್ತಾನೆ.
ಅಲ್ಲ, ಹಿಂದೆ ಹಿಂದೆ
ಪ್ರತ್ಯೇಕ ಧರ್ಮದ ವಿಚಾರ ಬಂದಾಗ ಕಾಂಗ್ರೆಸ್ಸಿಗೆ ಅದು ಹೊಡೆತ ಆಗಿತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ 2018ರಲ್ಲಿ. ಈಗ ಅಂತದ್ದೇ ಮತ್ತೊಂದು ಕಾಂಟ್ರವರ್ಸಿ ಇದ್ದಂಗಿದೆ ಇದು. ಅದಕ್ಕೆ ತಾವೇನಂತೀರಿ ಸರ್?
ನಾವೀಗ ಅದಕ್ಕೆ ಸದ್ಯ ಉತ್ತರ ಹೇಳೋದಿಲ್ಲ.
ಅಲ್ಲ, ನಿಮ್
shamanur shivashankarappa ಏನಿದ್ರು ನೇರವಾಗಿ ಹೇಳ್ತಾರೆ, ಅದಕ್ಕೆ ಕೇಳಿದ್ದು.
ಏನಾಗ್ತೈತೆ ಇಲ್ಲ, ಈಗ ಹೇಳೋದು ಸದ್ಯ.
ಸರ್ ಲೋಕಸಭೆಯಲ್ಲಿ ನಿಮ್ ಕುಟುಂಬದವರು
ಸಮುದಾಯದಲ್ಲಿ ಏನಿದೆ ಸರ್ ಅಭಿಪ್ರಾಯ?
ನಮ್ಮ ಸಮುದಾಯದ ಅಭಿಪ್ರಾಯ ವೈಜ್ಞಾನಿಕ ಮತ್ತೊಂದು ಸರ್ತಿ ಮಾಡಲಿ ಅಂತ ಹೇಳ್ತಾರೆ. ಗಣತಿನ ಇನ್ನೊಂದು ಸರ್ತಿ ಮಾಡಿ, ಜನಗಣತಿನ ಸರಿಯಾಗಿ ಮಾಡಲಿ, ವೈಜ್ಞಾನಿಕ ನಾವೆಲ್ಲಕ್ಕೂ ಒಪ್ಕೊಂತೇವೆ. Thanks.
Sir. ಈಗ ನೀವು
ನಿಮ್ಮಂತ ಹಿರಿಯರ ಮಾತಿಗೆ ಒಂಚೂರು ಮನ್ನಣೆ ಕೊಡಬಹುದಿತ್ತು ಸರ್. ಸಿದ್ದರಾಮಯ್ಯನವರು ನಿಮ್ಮ ಅಭಿಪ್ರಾಯಗಳಿಗೆ ಒಂಚೂರು ಮನ್ನಣೆ ಕೊಡಬಹುದಿತ್ತ ಅಂತ.
ನಮ್ಮ ಹೆಂಗೆ ಕೊಡ್ತಾರಪ್ಪ ಅವರು?
ಸರ್, ನೀವು ಸರ್ ಇದನ್ನ ಸ್ವೀಕಾರ ಮಾಡ್ಬೇಡ್ರಿ ಅಂತ ಹೇಳಿದ್ರಿ, ಸ್ವೀಕಾರ ಆಗಿದೆ. ಈಗ ಅಂಗೀಕಾರ ಮಾಡ್ಬೇಡ್ರಿ ಅಂತ ಅಂತಿದ್ರಿ, ಬಟ್ ಅಂಗೀಕಾರ ಮಾಡಿದ್ರೆ ಏನ್ ಮಾಡ್ತೀರಾ ಅಂತ?
ಅಲ್ಲ ಅಲ್ಲ, ಬರ್ಲಪ್ಪ, ಸ್ವೀಕಾರ ಮಾಡೋದೇನು ತಪ್ಪಲ್ಲ. ಅದು ಬರ್ದದಲ್ಲಿ 9 ವರ್ಷದ್ದು ಹಳೇದು ತಂದು ಕೊಟ್ಟಿದ್ದಾರೆ, ಸ್ವೀಕಾರ ಮಾಡಿದ್ದಾರೆ.
ಹಾ ಸರ್,
ಮುಂದೆ ಅದು ಕ್ಯಾಬಿನೆಟ್ ಏನು ಮಾಡ್ತಾರೆ ನೋಡೋಣ.
ಹಾ ಸರ್,
ಅಂದ್ರೆ ಸ್ವೀಕಾರ ಮಾಡಿ ತಪ್ಪಲ್ಲ.
ತಪ್ಪ ಅದೇ ಕೊಟ್ಟು ತಗೊಳ್ತಾರೆ. ಮತ್ತೆ
ಆದ್ರೆ ಅಂಗೀಕಾರ ಮಾಡ್ಬೇಡ್ದಂತ ಸರ್.
ಅಂಗೀಕಾರ ಮುಂದಿರೋದು ಅದು.
ಹಾ ಸರ್, ಅಲ್ಲ ಒತ್ತಾಯ ಮಾಡ್ತೀರಾ ಅಂತ ಸರ್, ಅದು ಅಂಗೀಕಾರ ಮಾಡ್ಬೇಡ್ರಿ ಅಂತ.
ಹ್ಞೂ, ಅದಕ್ಕೆ ಮಾಡಬೇಡ್ರಿ ತೋತೆ ಈಗಲೇ.
ಅನುಷ್ಠಾನ ತರಬಾರ್ದು ಅಂತ.
ಮತ್ತೆ ಎಲ್ಲ ಬೇಕಾದಷ್ಟು ಸರಿ ಮಾಡಿದ್ದೇವೆ, ನಾವು ಮಾಡಿದ್ದೇವೆ, ವಕೀಲರ ಸಂಘದವ್ರು ಮಾಡಿದ್ದಾರೆ.
ಜಂಟಿ ಹೋರಾಟ ಏನಾದ್ರು ಶುರು ಮಾಡ್ತೀರಾ ಸರ್ ಒಕ್ಕಲಿಗರ ಸಂಘದವರು ವೀರಶೈವ ಮಹಾಸಭಾದಿಂದ?
ಎಲ್ಲಿಗೆ ಜೈಲಿಗೆ ಹೋಗಕ
ಅಲ್ಲಲ್ಲ, ಈ ವರದಿನ ಅನುಷ್ಠಾನ ಮಾಡಬೇಡಿ ಅಂತ.
ವರದಿ ಬೇಡ ಅಂತ ಹೇಳ್ತಾ ಇದ್ದಾರೆ.
ಅಂದ್ರೆ ಜೈಲಿಗೂ ಹಾಕಕ್ ರೆಡಿ ಇದಾರ?
ಅಲ್ಲ, ಆ ಪರಿಸ್ಥಿತಿಗೆ ಏನು ಹೋಗುತ್ತಾ ಇದು?
ನೋಡೋಣ ಮುಂದೆ ಹೆಂಗೆ ಹೇಳಕ್ಕಾಗತ್ತೆ ಪರಿಸ್ಥಿತಿ.
ಎಲ್ಲರಿಗೂ ಧನ್ಯವಾದ.
ಹಾಂ,
ಅವ್ರ ಮನೆ ಸರ್.
ಯಾರ ಮನೆ?
ಆದಿಮನೆಯವ್ರ ಮನೆ, ಆದಿಮನೆ, ಆದಿಮನೆ, ಹಾದಿಮನೆ.
ಆದಿ ಮನೆನ
ಹಾ.
ಸರ್ ಮುಂದೆ ಲೋಕಸಭೆ.
ಇಲ್ಲ,
ಸರ್ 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 ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ಲೋಕಸಭೆ ಚುನಾವಣೆದು
ಅವ್ರೇನೋ ಒಂದ್ ನಿಮಿಷ. ಇರಿ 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 ಇರಿ, ಬಿಡಿ.
ನೀವು ಸೈಡ್ ಹೋಗಿ ಸರ್. ಸರ್, ಲೋಕಸಭೆ ಚುನಾವಣೆದು ಟಿಕೆಟ್ ಫೈನಲ್ ಆಗ್ತಾ ಇದೆ ಮಾರ್ಚ್ ಮೊದಲನೇ ವಾರದಲ್ಲಿ 15 ದಾವಣಗೆರೆ ಏನು ಸರ್, ತಮ್ಮ ಕುಟುಂಬದಿಂದ ಯಾರು ಸ್ಪರ್ಧೆ ಮಾಡ್ತಾರಾ ಕೇಳಿದಿರಾ ಸರ್?
ಗೊತ್ತಿಲ್ಲ
ನಿರ್ಧಾರ ಮಾಡಿಲ್ವಾ ಸರ್?
ನನಗೆ, ಗೊತ್ತಿಲ್ಲ ಅದು.
ಅಲ್ಲ, ತಾವೇನಾರು ಆತರ ಬೇಕು ಅಂತ ಕೇಳಿದ್ರೆ
ಇಲ್ಲ, ನಾನೇನು ಕೇಳಿಲ್ಲ,
ನಿಮ್ ಮನೆಯವರಿಗೆ, ಕುಟುಂಬದವರಿಗೆ, ಮತ್ತೆ ಯಾರಿಗೆ ಹೇಳಿ, ಯಾರಿಗೆ ಕೊಡ್ಬೇಕಂತ ಅಭಿಪ್ರಾಯ ಸಲ್ಲಿಸಿದಿರ?
ನಾನೇನು ಕೇಳಿಲ್ಲ. ನಾವೇನು ಅವ್ರು ಹೇಳಿಲ್ಲ, ಯಾರಿಗೆ ಇಂಥವ್ರಿಗೆ ಕೊಡ್ರಿ ಅಂತ ಹೇಳಿಲ್ಲ.
ನೀವ್ ಹೇಳಿದವ್ರಿಗೆ ಕೊಡ್ತಾರಂತೆ ಸರ್, ಅದಕ್ಕೆ ಕೇಳಿದೆ.
ಅಲ್ಲೇ ಮಂತ್ರಿಗಳು, ಅಲ್ಲಿ ಜಿಲ್ಲಾ ಮಂತ್ರಿಗಳು ಅವ್ರು ಹೇಳ್ತಾರೆ, ಅವ್ರಿಗೆ ಕೊಡ್ತಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.